Yes, Super Hits 93.5 Red FM ನಲ್ಲಿ ನಾನು RJRASHMI and right now from Dubai. And ನಾವೆಲ್ಲ Dubai ಬರೋದಕ್ಕೆ ಮೇನ್ ರೀಸನ್ ಅ ಪಿಲ್ಲರ್ ನಮ್ಮ taraanuradha ಮ್ಯಾಮ್ ಅವರು. ಸೊ ಎಲ್ಲ ನಟ ನಟಿಯರು ಕೂಡ ಸೇರಿಸಿ ಒಂದು ಒಗ್ಗಟ್ಟಿನ ಸಂಸಾರದ ವಿಚಾರದಲ್ಲಿ ಹೇಗಿರಬೇಕು ಅನ್ನೋದನ್ನ ತಿಳಿಸೋದ್ರಿಂದ ಹಿಡಿದು ಸ್ಯಾಂಡಲ್ವುಡ್ನ ಒಂದು ಲೈಫ್ ಹೇಗಿರಬೇಕು ಅಂತಲೂ ಕೂಡ ಹೇಳ್ಕೊಡುವಂತ ದಿಗ್ಗಜರು ಇವರು. ವೆರಿ ಸ್ವೀಟ್ ಸೋಲ್. ರೈಟ್ ನಾವು ಈ ಒಂದು SWCL ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರಣನೂ ಕೂಡ ಇವರೇನೆ. ಮ್ಯಾಮ್, ಒಬ್ಬ ಆರ್ಟಿಸ್ಟ್ ಮ್ಯಾನೇಜ್ ಮಾಡೋದೇನೆ ಒಂದು ದೊಡ್ಡ ಬ್ರಹ್ಮಾಂಡ ಅಂತೀವಿ, ಬಟ್ ಇಷ್ಟು ಜನ ಇಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ನೀವು ಎಲ್ಲರನ್ನೂ ಟ್ರೀಟ್ ಮಾಡಿದ್ದೀರಾ, ಯಶಸ್ವಿಯಾಗಿ ಫಿನಾಲೆವರೆಗೂ ತಂದಿದ್ದೀರಾ. ಇವಾಗ ವ್ಯಾಲಿಡಿಕ್ಟರಿ ಫಂಕ್ಷನ್ ಅಲ್ಲಿ ಇದ್ದೀವಿ, ಏನ್ ಹೇಳಕ್ ಇಷ್ಟಪಡ್ತೀರಾ?
And of course, congratulations to each and every player and congratulation to the each team. So ನಾನು ಒಬ್ಬರ ಬಗ್ಗೆ ಇಬ್ಬರ ಬಗ್ಗೆ ಹೇಳಿ ಎಲ್ಲರೂ ಗೆದ್ದಿದ್ದೀವಿ ರೀ. ಇಲ್ಲಿ ಯಾರೂ ಸೋತಿಲ್ಲ. Everybody has won the hearts of the people. That's it. ಇನ್ನೇನು ಬೇಕಾದ್ರೆ ಅದಕ್ಕಿಂತ ಗೆಲುವಿನ ಯಾವುದು ಇಲ್ವೇ ಇಲ್ಲ ಅಲ್ವಾ ಅಮ್ಮ?
ಎಸ್ ಮ್ಯಾಮ್, ಕನ್ನಡಿಗರನ್ನ Dubai ವರೆಗೂ ಕರ್ಕೊಂಡು ಬಂದು ಇಷ್ಟು ಸೂಪರ್ ಆಗಿ ಎಲ್ಲ ಮ್ಯಾಚ್ ಆಡಿದ್ದೀರಾ. ಕನ್ನಡ ಚಿತ್ರರಂಗದಲ್ಲಿ ಪ್ರಪ್ರಥಮ ಬಾರಿ ನಡೆದಿರುವಂತದ್ದು and it's a history. So ಈ ಒಂದು ಯಶಸ್ಸು ಬಗ್ಗೆ ಏನ್ ಹೇಳ್ತೀರಾ?
ನನಗೆ ಈಗ ಬಂದ್ಮೇಲೆ ಗೊತ್ತಾಗಿದ್ದು. ನಾನು ಅನ್ಕೊಂಡೆ ಈ ಥರದ್ದೆಲ್ಲ ಪ್ರಯತ್ನ ಬೇರೆಯವ್ರು ಮಾಡಿರ್ತಾರೆ ಅಂತ. ಮೊಟ್ಟ ಮೊದಲ ಬಾರಿಗೆ 65 ಜನ ಸೆಲೆಬ್ರಿಟೀಸು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಿರೋದು. This is the first time in the history. That too in ಇಂಡಿಯಾದಲ್ಲೇ ಯಾವ ಲ್ಯಾಂಗ್ವೇಜಲ್ಲಿ ಇಷ್ಟು ಜನ ಬಂದಿಲ್ಲ. That is very very interesting.
ನಿಮ್ಮ ಲೀಡರ್ಶಿಪ್ಪಿಗೆ great madam.
And I must say, Taramma ತುಂಬಾ ಪೇಷನ್ಸ್ ಇರುವಂತ ಲೇಡಿ. ಪೇಷನ್ಸ್ ನ ಕಳ್ಕೊಂಡ್ರೆ fire, trust me, fire. But anyways, congratulations for the super hit, Taramma. We love you, we love you so much.
Thank you Rashmi and thank you Red FM.
Yes, Red FM.
Actually ಮೈಸೂರಲ್ಲ, ಇಡೀ Karnataka red FM ನಮ್ಮ ಜೊತೆ ಬಂದು ರೇಡಿಯೋ ಪಾರ್ಟ್ನರ್ಸ್ ಆಗಿ ಇಷ್ಟು 2 ದಿನ ಅಲ್ಲ 3 ದಿನದಿಂದ ಡೇ 1 ಇಂದ they are doing the great job. And thank you Rashmi. Thank you.
Thank you Taramma, thank you, thank you so much Taramma. ಇದೇ ಖುಷಿ ರೆಡ್ FM ಕೇಳಿ ಮಸ್ತ್ ಮಜಾ ಮಾಡಿ.
Red FM ಕೇಳಿ ಮಸ್ತ್ ಮಜಾ ಮಾಡಿ.
ಗೋ ಗೋ ಗೋ.
ಬಂದೆ I just.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.